ನಿಮ್ಮೆಲ್ಲರ ಶರಣರ ಪಾದಕ್ಕೊಂದಿಸುತ್ತ ನಿನ್ನೆ ವಿಚಾರದೊಳಗ ಮನ ಸಂಚಲನ ಅನ್ನೋ ವಿಚಾರವನ್ನು ನೋಡಿದ್ವಿ. ಮನ ಸ್ಥಿರವಾಗಿ ನಿಲ್ಲಿಲ್ಲ ಅಂದ್ರೆ ಯಾವ ವಿಚಾರನ ತಿಳಿಯೋದಿಲ್ಲ, ಅದು ದುರ್ಗುಣಗಳು ಆದಂಗ ಆಗ್ತದ. ಇಲ್ಲಿ ಮನ ಸ್ಥಿರವಾಗಿ ನಿಂತ್ರೆ ಈ ಪಾರಮಾರ್ಥ ವಿಚಾರ ತಿಳಿತೈತಿ. ಈ ಮನ ಯಾವಾಗ್ಲೂ ಚಿತ್ತ ಚಂಚಲ ಇತ್ತಂದ್ರ ಯಾವ್ದು ಕೇಳಿದ್ರು ಯಾವ್ದು ಹೇಳಿದ್ರು ಕೂಡ ಯಾವ್ದು ಫಲಕಾರಿ ಆಗೋದಿಲ್ಲ ಅನ್ನೋ ವಿಚಾರವನ್ನ ನಿನ್ನೆ ವಿಚಾರದೊಳಗೆ ನೋಡಿದ್ದೀರಪ್ಪ. ಇವತ್ತಿನ ವಿಷಯ ಆಲಸ್ಯದ ದುರ್ಗುಣಗಳನ್ನ ವರ್ಣಿಸುತ್ತೇವೆ ಅನ್ನೋ ವಿಷಯ. ಇಲ್ಲಿ ಚಂಚಲತೆಯು ಸ್ವಲ್ಪ ಕಡಿಮೆಯಾಗುವುದೇ ತಡ ಆಲಸ್ಯವು ಬಂದು ಸೇರುವುದು. ಬಡ ಪ್ರಾಣಿಗಳಿಗೆ ಆಲಸ್ಯದಿಂದ ಬಿಡುಗಡೆಯೇ ಇಲ್ಲ. ಇಲ್ಲಿ ಬಡ ಪ್ರಾಣಿಗಳಂದ್ರೆ ಈ ಸಾಮಾನ್ಯ ಜನರಿಗೆ ಈ ಆಲಸ್ಯದಿಂದ ಬಿಡುಗಡೆಯಾಗಕ ಆಗೋದೇ ಇಲ್ಲ. ಈ ಆಲಸ್ಯದ ಮೂಲಕ ವಿಚಾರವೂ ಕೂಡ ನಿಂತು ಹೋಗ್ತದ, ಆಚಾರವೂ ಕೂಡ ಮುಳುಗಿ ಹೋಗ್ತದ. ಏನ್ ಮಾಡಿದ್ರು ಕೂಡ ಏನ್ ಮಾಡಿದ್ರು ಕೂಡ ಅದು ಪಾಠವಾಗದು. ಈ ಆಲಸ್ಯ ಗುಣ ಉಳ್ಳವ್ರಿಗೆ ಯಾವ್ದು ಕೂಡ ಗಟ್ಟಿ ಆಗೋದಿಲ್ಲ, ಯಾವ್ದು ಅವ್ರ ಆಚರಣೆ ಮಾಡಕ್ಕೂ ಆಗೋದಿಲ್ಲ, ಯಾವ್ದು ವಿಚಾರ ಮಾಡಕ್ಕಾಗೋದಿಲ್ಲ. ಸುಮ್ನೆ ಬರೀ ಬೇಜಾರಾಗಿ ಆ ಬೇಜಾರುತನದಿಂದ ಸುಮ್ನೆ ಸುಮ್ನೆ ಶ್ರವಣ ಮಾಡಿದಂಗ ಆಗ್ತದ. ಆ ಆಲಸ್ಯದ ಶ್ರವಣ ಯಾವುದೇ ಫಲ ಕೊಡಲಾರದು, ನಿರೂಪಣೆಗೂ ಹೋಗಲಾಗದು. ಪಾರಮಾರ್ಥದ ಮುಖ್ಯ ಮರ್ಮವೇ ಮುಸುಕಾಗುವುದು. ಈ ಆಲಸ್ಯದಿಂದ ಈ ಪಾರಮಾರ್ಥದ ಮರ್ಮನೆ ತಿಳಿಯೋದಿಲ್ಲ, ಈ ಪಾರಮಾರ್ಥ ಅನ್ನೋದು ಕೂಡ ಅರ್ಥನೇ ಆಗೋದಿಲ್ಲ. ಯಾಕಂದ್ರೆ ಆಲಸ್ಯ ಆಗಿರ್ತತೆ. ಇಲ್ಲಿ ಮನವೂ ಮಲಿನ ಆಗಿರ್ತತಿ, ಬುದ್ಧ ಬುದ್ಧಿಯು ಕೂಡ ಮಲಿನ ಆಗಿರ್ತತೆ. ಇವೆರಡೂ ಮಲಿನ ಆದವಾಗೆ ಇವೆರಡೂ ಕೂಡ ಆಲಸ್ಯ ತೊಳ ಆಲಸ್ಯತನದಿಂದ ಕೂಡಿದವಂದ್ರ ಈ ಪಾರಮಾರ್ಥ ವಿಚಾರ ತಿಳಿಯೋದಿಲ್ಲ. ಇಲ್ಲಿ ಪಾರಮಾರ್ಥ ವಿಚಾರ ತಿಳಿಬೇಕಂದ್ರ ಮನಸ್ಸು ದೃಢಕಾಯವಾಗಿ ಆಗ್ಬೇಕಾಗ್ತತೆ, ಆರೋಗ್ಯವಾಗಿರ್ಬೇಕಾಗ್ತದ. ಇಲ್ಲಿ ಇಂಗ್ಲಿಷ್ ಗಾದಿ ಒಳಗೆ ಹೇಳ್ತಾರ ಸೌಂಡ್ ಮಾ ಸೌಂಡ್ ಬಾಡಿ ಸೌಂಡ್ ಮೈಂಡ್ ಅಂತ. ಅಂದ್ರ ಶರೀರ ದೃಢಕಾಯವಾಗಿತ್ತಂದ್ರ ಮನಸ್ಸು ಕೂಡ ದೃಢಕಾಯವಾಗಿರ್ತತಿ ಅಂತ ಹೇಳ್ತಾರ. ಆದ್ರೆ ಇಲ್ಲಿ ಪಾರಮಾರ್ಥ ವಿಚಾರದೊಳಗ ನೋಡಿದಾಗ ಮನಸ್ಸೇ ಮುಖ್ಯ ಮಾಡಿ ಹೇಳ್ತಾರ. ಮನವಿರಕ್ತಿಗೆ ಮುಕ್ತಿ ಅಲ್ಲದೆ ತನುವಿರಕ್ತಿಗೆ ಮುಕ್ತಿಯುಂಟೆ ಅಂತ ಹೇಳ್ತಾರ. ಆದ್ರಿಂದ ಇಲ್ಲಿ ಮನಸ್ಸು ಆಲಸ್ಯತನ ಬಂತಂದ್ರ ಇದು ಕೂಡ ಮಂಕಾಗಿ ಹೋಗ್ತತಿ. ಇಂಥ ಮಂಕಾದ ಮನಸ್ಸಿಗೆ ಪಾರಮಾರ್ಥ ತಿಳಿಯೋದೇ ಇಲ್ಲ.
ಅಷ್ಟೇ ಏಕೆ, ಆಲಸ್ಯದಿಂದ ನಿತ್ಯ ನೇಮ ನಿಲ್ಲುವುದು, ಅಭ್ಯಾಸ ಒಡಗುವುದು. ಈ ಆಲಸ್ಯದಿಂದ ನಾವು ನಿತ್ಯ ನೇಮ ಏನ್ ಮಾಡ್ತಿರ್ತೇವಿ, ಈ ಗೂಗಲ್ ಮೀಟಿಂಗ್ ಜಾಯಿನ್ ಆಗೋದೇ ಆಗ್ಲಿ, ಸತ್ಸಂಗದ ವಿಚಾರಗಳನ್ನ ಕೇಳೋದಾಗ್ಲಿ, ಯಾವುದೇ ಧಾರ್ಮಿಕ ಕಾರ್ಯಗಳನ್ನ ಮಾಡೋದಾಗ್ಲಿ, ಇವೆಲ್ಲವೂ ಕೂಡ ಆಲಸ್ಯದಿಂದ ತಪ್ಪಿ ಹೋಗ್ಬಿಡ್ತಾವ, ರೂಢಿನ ತಪ್ಪಿ ಹೋಗ್ಬಿಡ್ತತಿ. ಮತ್ತಿಷ್ಟು ಆಲಸ್ಯವೇ ಮಾತ್ರ ಬೇಕಾದಷ್ಟು ಬೆಳೆಯೋದು. ಇದು ಒಂದ್ಸರಿ ಆಲಸ್ಯ ಹುಟ್ಟಿ ಇವನ್ ಯಾವನು ಈ ಶ್ರವಣ ಮನನ ಈ ಪಾರಮಾರ್ಥ ವಿಚಾರ ಹೇಳೋದು ಕೇಳೋದು ಎಲ್ಲ ನಿಂತು ಹೋತಂದ್ರ, ಈ ಆಲಸ್ಯ ಬಂತಂದ್ರ ಆಲಸ್ಯನೇ ಮುಂದುವರಿತೈತಿ. ಈ ಆಲಸ್ಯದಿಂದನ ಈ ಧಾರಣಾ ಶಕ್ತಿ, ಧೈರ್ಯ ಎಲ್ಲ ಕುಗ್ಗಿ ಹೋಗ್ಬಿಡ್ತೈತಿ. ಯಾವ್ದು ಕೇಳಕ್ಕೂ ಶಕ್ತಿ ಇರೋದಿಲ್ಲ, ಯಾವ್ದು ಧೈರ್ಯವಾಗಿ ಧೈರ್ಯವಾಗಿ ಮಾತಾಡಕ್ಕೂ ಆಗೋದಿಲ್ಲ, ಯಾವುದೇ ಕೆಲ್ಸನೂ ಮಾಡಕ್ಕಾಗಲ್ಲ, ಮನಸ್ಸು ಕೂಡ ಮಲಿನ ಆಗಿಬಿಡ್ತತಿ. ಈ ಈ ಮಲಿನ ಆದ ಮನಸ್ಸಿನೊಳಗ ಏನೊಂದೇನು ಕಾರ್ಯ ಮಾಡಕ್ಕಾಗೋದಿಲ್ಲ. ಇದಕ್ಕೊಂದು ಸಣ್ಣ ವಚನದೊಳಗ ಹೇಳ್ತಾರ, ತನು ಮೈಲಿಗೆಯಾದರೆ ಜಲದೊಲಿಮೆ, ಮನ ಮೈಲಿಗೆಯಾದರೆ ಅರಿವಿನೊಲಿಮೆ, ಉಭಯವೂ ಮಲಿನವಾದರೆ ಮಹಾ ಶರಣರ ಸಂಘದೊಲಿಮೆ ಅಂತ ಹೇಳ್ತಾರ. ಇಲ್ಲಿ ಶರೀರನೂ ಆಲಸ್ಯದಿಂದ ಮಲಿನ ಆಗಿರ್ತತಿ, ಈ ಮನಸ್ಸು ಕೂಡ ವಿಷಯ ವಾಸನೆಗಳದೊಳಗ್ ಮಲಿ ಮಲಿನ ಆಗ್ತದ. ಈ ಸಾಮಾನ್ಯ ಅರಿವು ಅನ್ನೋದು ಕೂಡ ಅದು ಮಂಕಾಗಿ ಕುಂತು ಬಿಡ್ತತಿ. ಆಲಸ್ಯ ಬಂತಂದ್ರೆ ಇವೆಲ್ಲವೂ ಜಡ ಆಗಿಬಿಡ್ತತಿ. ಶರೀರ, ಮನಸ್ಸು, ಈ ಬುದ್ಧಿ ಇವೆಲ್ಲವೂ ಮಂಕಾಗಿ ಹೋಗ್ಬಿಡ್ತಾವ ಈ ಆಲಸ್ಯತನದಿಂದ. ಆದ್ರಿಂದ ಈ ಆಲಸ್ಯತನ ನಮಗೆ ಬರ್ದಂಗ್ ನಾವು ನೋಡ್ಕೋಬೇಕಾಗ್ತದ. ಮತ್ ಬರ್ದಂಗ್ ನೋಡ್ಕೋಬೇಕಂದ್ರ ಮಹಾ ಅನುಭವಿಗಳ ಸಂಘದಿಂದ ಮಾತ್ರ ಈ ಮಲಿನ ತೊಳೆಯಕ್ ಆಗ್ತದ ವಿನ ಬೇರೆ ಯಾವ್ದ್ರಿಂದನೂ ಆಗೋದಿಲ್ಲ ಅಂತ ಮಹಾತ್ಮ ತಿಳಿಸ್ತಾರ. ಒಟ್ಟಿನಲ್ಲಿ ವಿವೇಕದ ಗತಿಯೇ ಕುಂಠಿತವಾಗುವುದು. ಈ ವಿವೇಕದ ದಿಕ್ಕ ಬದಲಾಗಿ ಕುಂಠಿತ ಆಗಿಬಿಡ್ತತೆ. ಯಾಕಂದ್ರ ಈ ಆಲಸ್ಯ ಎಲ್ಲವನ್ನು ಮಂಕು ಮಾಡಿ ಕೈ ಬಿಟ್ಬಿಡ್ತತಿ. ಯಾವ್ದನ್ನು ಕಾರ್ಯ ಮಾಡಕ್ ಇದು ಪ್ರೋತ್ಸಾಹ ಕೊಡೋದಿಲ್ಲ, ಹೃದಯದೊಳಗ ಪ್ರೇಮ ಹುಟ್ಟಲ್ಲ, ಬರೇ ಊಟ ನಿದ್ದಿ ಇವೇ ಆಗಿ ಈ ವಿಷಯ ವಿಷಯ ವಾಸನೆಗಳೇ ವಿಸ್ತಾರವಾಗುವವು. ಈ ಆಲಸ್ಯ ಹೆಚ್ಚಾತಂದ್ರ ಈ ವಿಷಯ ವಾಸನೆಗಳ ತುಂಬ್ಕೊಂತ ಹೊರ್ತು ಈ ವಿವೇಕ ಅನ್ನೋದು ಬರೋದಿಲ್ಲ. ಮತ್ತ ನಿಶ್ಚಯ ಬುದ್ಧಿಯೇ ಶೂನ್ಯಪ್ರಾಯವಾಗುವುದು. ನಾವೇನ್ ನಿಶ್ಚಯ ಮಾಡಿ ಹೇಳ್ಬೇಕಂದ್ರ ಬುದ್ಧಿನೂ ಉಳಿಯಲ್ಲ. ಈ ಕೆಲವ್ರು ಹೇಳ್ತಿರ್ತಾರೆ, ಯಾಕೆ ಏ ನನ್ಗೆ ಯಾಕ ತಲೆ ಕೆಟ್ಟಂಗ ಆಗೈತ ಮರೆ, ಅದೇನ್ ಗೊತ್ತಾಗಲ್ಲ, ನೀವ ಅದೇನ್ ಮಾಡ್ಕೊಂಬೋಗ್ರಿ ಅಂತಾರ. ಅನುಭವಿಗಳ ದೊಡ್ಡರ ಮನೆ ಹಿರಿಯರ ಬಲ್ಲಂತರ, ಏ ಯಾಕ ನನಗೆ ಇದೇನ ತಲೆ ಓಡ್ದಂಗ ಆಗ್ಬಿಡತ್ತೆ, ಯಾಕ ಮಂಕದಂಗ ಆಗ್ಬಿಡತ್ತೆ, ಅದೇನ್ ನೀವ ನೋಡ್ರಪ್ಪ ಅಂತಾರ. ಯಾಕಂದ್ರ ನಿಶ್ಚಯ ಮಾಡುವಂತ ಶಕ್ತಿನೂ ಕೂಡ ಈ ಆಲಸ್ಯದಿಂದ ಕಳೆದು ಹೋಗಿ ಬಿಡ್ತತಿ. ಮತ್ತೇನಂದ್ರ ಈ ಕ್ರಮವಾಗಿ ಚಂಚಲತೆಯ ಕೂಡ ಆಲಸ್ಯ ಬರುವುದು.
ಈ ಕ್ರಮವಾಗಿ ನಾವೇನ್ ಕಾರ್ಯಕ್ರಮಗಳನ್ನ ಮಾಡ್ತಿರ್ತವಲ್ಲ ಅವೆಲ್ಲವೂ ಕೂಡ ಯಾವ್ದು ಮಾಡ್ದಂಗ ಅತ್ತಾಗಿರ್ತವೋ ಈ ಚಂಚಲತ್ವ ಬಂದ್ ಬಿಡ್ತತಿ. ಅದು ಕೂಡ ಈ ಆಲಸ್ಯದಿಂದನೇ ಆಗ್ತದೆ. ಆಲಸ್ಯದಿಂದ ನಿದ್ರೆಗೆ ಅನುವಾಗುವುದು, ನಿದ್ರೆಯ ವಿಲಾಸದಿಂದ ಆಯಸ್ಸ ವ್ಯರ್ಥವಾಗಿ ಹೋಗ್ತದ. ಇದು ಆಲಸ್ಯ ಏನ್ ಮಾಡ್ತದಂದ್ರ ನಮ್ಮನ್ನ ನಿದ್ರೆಗೆ ಹಚ್ತದೆ. ವಿವೇಕ ಕಚ್ಚೋದಿಲ್ಲ, ವಿಚಾರ ಕಚ್ಚೋದಿಲ್ಲ, ಕರ್ಮ ಕಚ್ಚೋದಿಲ್ಲ, ಎಲ್ಲವನ್ನು ಬಂದ್ ಮಾಡಿಬಿಡ್ತತಿ ಈ ಆಲಸ್ಯ. ಈ ಆಲಸ್ಯ ನಮ್ಮ ದೊಡ್ಡ ಅವನತಿಗೆ ಕಾರಣ ಆಗಿಬಿಡ್ತತಿ. ಈ ನಿದ್ರೆ, ಆಲಸ್ಯ, ಚಿತ್ತ ಚಂಚಲ ಇವೇ ಮೂರ್ಖ ಲಕ್ಷಣಗಳು. ಇಲ್ಲಿ ಮೂರ್ಖನ ಲಕ್ಷಣಗಳು ಯಾವುವು ಅಂದ್ರ ಯಾವಾಗ್ಲೂ ನಿದ್ರೆ ಕಡೆಗೆ ಹೋಗೋದು. ಅನ್ನ, ನೀರು, ನಿದ್ರಿ. ಹೊಟ್ಟೆ ತುಂಬಾ ಅನ್ನ ನೀರು ಶರೀರಕ್ಕೆ ಸಂತೃಪ್ತಿ ಆತಂದ್ರ ನಿದ್ರೆಗ್ ಜಾರಿ ಬಿಡ್ತೈತಿ. ಮತ್ತ ಇನ್ನ ಕಾರ್ಯ ಮಾಡೋದ್ ಬಿಟ್ಟು ನಿದ್ದೆ ಮಾಡ್ತಾನಂದ್ರ ಅದೇ ಆಲಸ್ಯ ಆಕತಿ. ಆ ಆಲಸ್ಯ ಹೆಚ್ಚಾತಂದ್ರ ಚಿತ್ತ ಚಂಚಲ ಆಕತಿ, ಏಕತ್ವದೊಳಗ್ ನಿಲ್ಲೋದಿಲ್ಲ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿರ್ಧರಿಸೋ ಶಕ್ತಿನೇ ಇಲ್ದಂಗ ಆಕತಿ. ಯಾರಿಗೆ ನಿದ್ರೆ, ಆಲಸ್ಯ, ಚಿತ್ತ ಚಂಚಲ ಇವೇನದಾವಲ್ಲ ಇವೇ ನಿಜವಾದ ಮೂರ್ಖನ ಲಕ್ಷಣಗಳು. ಈ ತ್ರಿಕೂಟದಿಂದಲೇ ನಿರೂಪಣೆಯು ಅಕಲನೆಯಾಗಲೊಲ್ಲದು. ಇವು ಆ ನಿದ್ರೆ, ಆಲಸ್ಯ, ಚಿತ್ತ ಚಾಂಚಲ್ಯ ಅದಾವ ಅಂದ್ರ ಯಾರು ಹೇಳಿದ್ದು ಕೂಡ ಅದು ನಮಗ್ ಸರಿಯಾಗಿ ಮನನ ಆಗೋದಿಲ್ಲ, ಅದು ನಮಗೆ ಅರ್ಥ ಆಗೋದಿಲ್ಲ. ಈ ಮೂರು ಲಕ್ಷಣಗಳಲ್ಲಿರುವ ವಿವೇಕ, ಮೂರು ಲಕ್ಷಣಗಳು ಇರುವಲ್ಲಿ ಈ ವಿವೇಕ ಹೇಗೆ ಇದ್ದೀತು? ಈ ಚಿ ನಿದ್ರೆ, ಆಲಸ್ಯ, ಚಿತ್ತ ಚಂಚಲ ಐತಿ ಅಂದ್ರ, ಇವು ಮೂರು ಗುಣಗಳು ಅದಾವ ಅಂದ್ರ ಇನ್ನ ಮನುಷ್ಯ ಇನ್ನ ಎಚ್ಚೆತ್ಕನದಾರ ಯಾವಾಗ ಅವನಿಗೆ ವಿವೇಕರ ಎಲ್ಲಿದ್ದ ಬರಕ್ ಸಾಧ್ಯ ಆಗ್ತದೆ? ವಿವೇಕ ಬರೋದೇ ಇಲ್ಲ. ಅಜ್ಞಾನಿಗಳಿಗೆ ಮಾತ್ರ ಇವುಗಳ ಹೊರತಾಗಿ ಹೆಚ್ಚಿನ ಸುಖವೇ ಇರುವುದಿಲ್ಲ. ಈ ಅಜ್ಞಾನಿಗಳು ಮಾತ್ರ ಇದ್ರಾಗ ಸುಖ ಪಡ್ತಾರ. ಅವ್ರು ಹೊಟ್ಟೆ ತುಂಬ ಊಟ ಮಾಡಿದ್ವಿ, ನಿದ್ದೆ ಮಾಡಿದ್ವಿ, ಮಕ್ಕಂದ್ವಿ, ಯಾವ್ಯಾವ್ದ ಏನನ ಸುದ್ದಿ ಏನನ ಊಟ ಮಾತಾಡಿದ್ವಿ, ಅದ್ರಾಗ ಇದ್ರಾಗ ಕಾಲ ಕಳೆದು ಬಿಡ್ತಾರ. ಇದು ಇದು ಮೂರ್ಖತನನೇ ಆಗ್ತದೆ. ಇದು ಅಜ್ಞಾನಿಗಳಿಗೆ ಸರಿ ಅನಿಸ್ತತಿ, ಜ್ಞಾನಿಗಳು ಇದನ್ನು ಒಪ್ಪೋದಿಲ್ಲ. ಈ ನಿದ್ರೆ, ಅತಿಯಾದ ನಿದ್ರೆ, ಅತಿಯಾದ ಆಹಾರ, ಅತಿಯಾದ ಆಲಸ್ಯ, ಚಿತ್ತ ಚಂಚಲ, ಈ ಗುಣಗಳನ್ನು ಮಹಾತ್ಮರು ಒಪ್ಪೋದಿಲ್ಲ. ಇದ್ರಾಗ ಇದು ನಮ್ಮನ್ನ ಅಧಂಪತನಕ್ಕ ಅಥವಾ ಅಜ್ಞಾನ ಕರ್ಕೊಂಡ್ ಹೋಗತಿ ಅಂತ ಹೇಳ್ತಾರ. ಆದ್ರ ಅಜ್ಞಾನಿಗಳು ಮಾತ್ರ ಇದ್ರಾಗ ಸುಖ ಐತಿ ಅಂತ ತಿಳಿತಾರ. ಆ ಅವಿವೇಕಿಯು ಹೊಟ್ಟೆ ಹಸಿದ ಕೂಡಲೇ ಊಟ ಮಾಡುವನು, ಉಂಡ ಕೂಡಲೇ ಆಲಸ್ಯ ಬರುವುದು. ಆ ಆಲಸ್ಯ ಬರುತ್ತಲೇ ಕಾಲು ಚಾಚಿ ಮಲಗಿಕೊಳ್ಳುವನು. ಮಲಗಿ ಏಳುವುದೊಂದೇ ತಡ, ಮತ್ತೆ ಚಂಚಲತೆಯು ಸಿದ್ಧ ಆಗ್ತದ.
ಹೀಗೆ ವರ್ತಿಸುತ್ತ ಯಾವ ಕಾಲಕ್ಕೂ ಚಿತ್ತ ಸ್ಥಿರವಿಲ್ಲದವನಿಗೆ ನಿರೂಪಣದ ಆತ್ಮಹಿತ ಹೇಗೆ ಸಾಧಿಸಿತು? ಈ ಆಲಸ್ಯ ಉಳ್ಳವ್ರಿಗೆ ಏನಾಗ್ತದ? ಹೊಟ್ಟೆ ಹಸುವಾದ ಕೂಡ್ಲ ಊಟ ಬೇಕು ಅಂತಾರ. ಹೊಟ್ಟೆ ತುಂಬ ಊಟ ಹೊಡೆದ್ ಕೂಡ್ಲ ಮತ್ತೇನಂತಾರ, ಯಾಕ ನಿದ್ದೆ ಹೇಳ್ದಂಗ ಆತಪ್ಪ ಮಕ ಬೇಕಂತಾರ. ಮಕನ್ ಕೂಡ್ಲ ನಿದ್ದೆ ಮುಗಿತತೆ, ನಿದ್ದಿದ್ದೆ ಹಚ್ಚದ್ ಕೂಡ್ಲ ಮತ್ತೆ ಯಾವ್ಯಾವರ ಈ ವಿಷಯ ವಾಸನೆದೊಳಗ ಮುಳುಗ್ತಾರ. ಇಂಥ ವಿಷಯ ವಾಸನೆಗಳ ಒಳಗ ಮುಳುಗುವಂತ ಮನುಷ್ಯನಿಗೆ ಆ ಚಿತ್ತ ಸ್ಥಿರ ಇರುವುದೇ ಇಲ್ಲ. ಆ ಚಿತ್ತ ಸ್ಥಿರ ಇಲ್ಲದೆ ಇರ್ತಕ್ಕಂಥವನಿಗೆ ಈ ನಿರೂಪಣದ ಆತ್ಮಹಿತ ಹೇಗೆ ಸಾಧ್ಯ ಸಾಧಿಸಕ್ಕಾಗ್ತದ? ಮನಸ್ಸು ಎಚ್ಚರವಾಗಿದ್ರ, ಜಾಗರೂಕತೆಯಿಂದ ಇದ್ರ ಈ ಆತ್ಮಹಿತ ಅವನಿಗೆ ರುಚಿ ಅನಿಸ್ತತೆ. ಅವನಿದು ಏನನ್ನದ ಗೊತ್ತಿಲ್ಲ, ನಂಗೆ ಕೇವಲ ಈ ಶರೀರದ ಸುಖಭೋಗಗಳಿಗೆ ಉಳ್ದಾನಂದ್ರ ಅವನಿಗೆ ಆಲಸ್ಯ ಆವರಿಸೈತಂತ. ಈ ಶರೀರ ಏನ್ ಕೇಳ್ತತಿ, ಇದಕ್ಕೆ ಹೆಚ್ಚು ಕಮ್ಮಿ ಸ್ನಾನ, ಸ್ನಾನ ಆದ್ಮೇಲೆ ನೀರು, ಊಟ, ಇಷ್ಟ ಹಾಕ್ಬಿಟ್ರೆ ಅನ್ನ ನೀರು ಸ್ನಾನ ಇದಕ್ ಸಿಕ್ಬಿಟ್ರೆ ಇದು ಶರೀರ ಉಂಡಿ ಬಿಡ್ತೈತಿ, ಇದು ಸುಖ ಹೆಚ್ಚಾಗಿ ಇದ್ರಾಗ ಸುಖ ಐತೆ ಅಂತ ಅವ್ನ್ ತಿಳ್ಕೊಂಡ್ ಕುಂತ ಬಿಡ್ತಾನೆ. ಇನ್ನು ಪ್ರಪಂಚದ ವಿಷಯ ವಾಸನೆಗಳೊಳಗ ಸುಖ ಐತೆ ಅಂತ ಕುಂತ ಬಿಡ್ತಾನೆ ಇವನು. ಇಂತನಿಗೆ ಆತ್ಮಹಿತ ಸಾಧಿಸಕ್ ಎಲ್ಲಿದ್ದ ಸಾಧ್ಯ ಆಗ್ತದ? ಸಾಧ್ಯ ಆಗೋದೇ ಇಲ್ಲ. ಇಂಥರಿಗೆ ನಾವು ಆತ್ಮ ವಿಚಾರ ಹೇಳ್ತೇವೆ. ಆಲಸ್ಯ ಮತಿಯು ಮತಿಯುಳ್ಳವರಿಗೆ, ಆಲಸ್ಯದ ಬುದ್ಧಿಯುಳ್ಳವರಿಗೆ ಆತ್ಮಹಿತ ಹೇಳ್ತೇವೆ ಅಂದ್ರ ಅದ್ ಹೆಂಗಾಗ್ತತಿ ಅಂದ್ರ, ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಡುವುದು, ಪಿಶಾಚಿಯ ಕಡೆಗೆ ನಿಧಿ ಒಪ್ಪಿಸುವುದು ಮತ್ತು ಚಂಚಲ ಮನುಷ್ಯನೆದುರಿಗೆ ನಿರೂಪಣೆ ಹೇಳುವುದು ಒಂದೇ ಆಗ್ತದ. ಇದು ಹೆಂಗ ಆಗ್ತದ ಅಂದ್ರ, ಈ ಆಲಸ್ಯ ಉಳ್ಳವನಿಗೆ ಮಂಗನ್ ಕೈಯಾಗ ಮಾಣಿಕ್ಯ ಕೊಟ್ರ ಮೂಸ್ ನೋಡಿ ಮುಕ್ಳ ಕಟ್ಕೊಂಡ್ ಅನ್ನಂಗ ಹೇಳ್ತಾರ ಗಾದಿ ಮಾತ್. ಇಲ್ಲ ಮೂಸ್ ನೋಡಿ ಬಿಸಾಕಿತ್ತ ಅಂತಾರ. ಮಂಗಗ್ ಏನ್ ಗೊತ್ತಾಕತ್ ಮಾಣಿಕ್ಯದ ವಿಷಯ? ಅದರಂತೆ ಮತ್ತೆ ಈ ಪಿಶಾಚಿಗೆ ನಿಧಿ ಒಪ್ಪಿಸುವುದು ಅಂತ ಹೇಳ್ತಾರ. ಅಂದ್ರೆ ಈ ಪಿಶಾಚಿ ಗುಣಗಳನ್ನ ದುರ್ಗುಣಗಳನ್ನ ಹೊಂದ್ಕೊಂಡಿರ್ತಕ್ಕಂಥವ್ರಿಗೆ ಮನೆಗಿನ ದುಡ್ಡು ಬಂಗಾರಿಂದ ಏನಾರ ಇದು ನಿನಗೆ ಕಡೆಗೆ ನೋಡಪ್ಪ ಅಂತ ಕೊಟ್ರ ಅವ್ನು ಉಳಿಸ್ತಾನೆ ಏನದನ್ನ, ಅದ ಕ್ಷಣ ಮಾತ್ರದಾಗ ಚಲಪಿಲಿ ಮಾಡಿ ಬಿಸಾಕ್ ಬಿಡ್ತಾನ, ಹಂಗಾಗ್ತದ. ಮತ್ತ ಈ ಚಂಚಲ ಮನಸ್ಸನೆದುರಿಗೆ ಚಂಚಲ ಮನುಷ್ಯನೆದುರಿಗೆ ನಿರೂಪಣವನ್ನು ಹೇಳುವುದು ಒಂದೇ ಎನ್ನಬಹುದು. ಅದು ಒಂದೇ ಆಗ್ತದೆ. ಯಾಕಂದ್ರ ಅದನ್ನ ತಿಳಿಲಾರ್ದವ್ರ ಮುಂದೆ ತಿಳಿಲಾರದನ್ನ ಹೇಳಕ್ ಹೋದ್ರ ಅವ್ರ ಎಂದಿಗ್ ತಿಳಿಯಕ್ ಸಾಧ್ಯ ಆಗ್ತದ? ಅವನಿಗಿದು ಬೇಕೇ ಇಲ್ಲ, ಅವನಿಗೆ ಈ ಪಾರಮಾರ್ಥ ಅನ್ನೋದು ಅವನಿಗೆ ಬೇಕೇ ಇಲ್ಲ. ಇಂತನಿಗೆ ನಾವು ಏನಾರ ಈ ಪಾರಮಾರ್ಥ ಹೇಳ್ತೇವೆ ಅಂದ್ರ ಅದನ್ನ ಅವನು ಸ್ವೀಕರಿಸೋದೇ ಇಲ್ಲ. ಅವನಿಗೆ ಇಂದ್ರಿಯ ಸುಖ ಭೋಗಗಳು ಭೋಗದೊಳಗ ಸುಖ ಇರುವಂತವನಿಗೆ ಈ ಪಾರಮಾರ್ಥ ಸುಖ ಎಂದೂ ಸುಖಿಸಲ್ಲ.
ಇದಕ್ಕ ಸರ್ವಜ್ಞಪ್ಪರು ಒಂದು ವಚನ ಹೇಳ್ತಾರ, ಬೆ ಬೆಚ್ಚನೆಯ ಮನೆ ಇರಲು, ಬೆಚ್ಚನೆಯ ಮನೆ ಇರಲು ವೆಚ್ಚಕ್ಕೆ ಒನ್ನಿರಲು, ಇಚ್ಛೆಯಲ್ಲಿ ನಡೆಯುವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚ ಅಚ್ಚಂದ ಸರ್ವಜ್ಞ ಅಂತ. ಇರಾಕ್ ಬೆಚ್ಚಗ್ ಮನಿ, ಕೈ ತುಂಬ ಖರ್ಚಿಗೆ ದುಡ್ಡು, ಹೇಳ್ದಂಗ್ ಕೇಳ ಹೆಂಡ್ತಿ, ಇವ್ ಮೂರ ಅವನಿಗೆ ಸುಖವಾಗಿದ್ಬಿಟ್ರು ಅಂದ್ರ ಅವನಿಗೆ ಆಲಸ್ಯ ಹೆಚ್ಚಾಗಿ ಹೋಗ್ಬಿಡ್ತತಿ. ಅಂತನಿಗೆ ನಾವೇನಾರ ಈ ಆತ್ಮ ನಿರೂಪಣೆ ಹೇಳಕ್ ಹೋಗ್ಕವಿ, ಮುಕ್ತಿದ್ ಹೇಳಕ್ ಹೋಗ್ಕವಿ, ನೀನ್ ಸ್ವರ್ಗದ್ ಹೇಳಕ್ ಹೋದ್ರ ಅದಕ್ ಬೆಂಕಿ ಹಚ್ಚಿ ಸುಡು ಹೋಗ ಅಂತ ಹೇಳ್ತಾನೆ. ಬೆಚ್ಚನೆಯ ಮನೆ ಇರಲು ವೆಚ್ಚಕ್ಕೆ ಒನ್ನಿರಲು, ಇಚ್ಛೆಯಲ್ಲಿ ನಡೆಯುವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ ಅಚ್ಚಂದ ಸರ್ವಜ್ಞ ಅನ್ನಂಗ ಇಂಥ ವಿಷಯ ವಾಸನೆಗಳೊಳಗ ಸುಖ ಐತಿ ಅಂತ ತಿಳಿದಿರ್ತಕ್ಕಂತ ಆಲಸ್ಯ ಮನುಷ್ಯನಿಗೆ ಈ ಆತ್ಮಹಿತ ಆಗೋದಿಲ್ಲ. ನುಡಿ ನಲವತ್ತೊಂದು ಐವತ್ತೊಂದು. ಬೋಧಕ್ಕೆ ಅಡ್ಡವಿರುವ ಈ ಸಂಗತಿಗಳು ವಿವೇಚನೆಯ ತಿಳಿದಂತಾಯಿತು. ಇವೆಲ್ಲವೂ ನಮಗೆ ಈ ಪಾರಮಾರ್ಥ ಬೋಧವನ್ನ ತಿಳಿಯೋದಕ್ಕ ಅಡ್ಡವಿರುವಂತ ವಿಚಾರಗಳು ಇವೆಲ್ಲ. ಯಾವಂದ್ರೆ ಈ ಆಲಸ್ಯಗಳು, ಈ ಶರೀರದ ಸುಖ ಭೋಗಗಳೇ ತಾನಂತ ತಿಳ್ಕೊಂಡ್ ಕುಂತಿರ್ತಕ್ಕಂಥವ್ರಿಗೆ ಇದ ದೊಡ್ಡ ಅಡ್ಡ ಆಗ್ತದ. ಆದರೆ ಸಾಧುಗಳ ಸಂಗತಿಯಿಂದ ಎಷ್ಟು ದಿನಗಳಿಗೆ ಮೋಕ್ಷವಾಗುವುದೆಂಬ ನಮ್ಮ ಮೂಲ ಪ್ರಶ್ನೆ ಹಾಗೆಯೇ ಉಳಿಯಿತು. ಈ ಪ್ರಶ್ನೆ ಗ್ರಂಥದ ಮೊದಲ ನುಡಿಯೊಳಗೆ ಇತ್ತು. ನಾವು ಸಾಧುಗಳು ಸಂಘ ಮಾಡಿದೇವಿ, ಸತ್ಸಂಗದ ವಿಚಾರವನ್ನು ಕೇಳ್ತೇವೆ, ನಮಗೆ ಎಷ್ಟು ದಿನಗಳೊಳಗಾಗಿ ಮುಕ್ತಿ ಆಗ್ತತಿ ಅನ್ನೋ ಪ್ರಶ್ನೆ ಕೇಳ್ತಾರ. ಅದರ ಉತ್ತರವನ್ನು ಈಗ ಹೇಳುವೆವು. ಸುಮ್ಮನೆ ಓಂ ಎನ್ನುತ್ತಾ ಕೇಳಿರಿ. ಸಂತರ ಸಂಗತಿಯ ವಿಚಾರ ಹೀಗಿದೆ. ಸುಮ್ಮನೆ ನೀವು ಹ್ಞೂ ಅಂತ ಕೇಳ್ಕೊಂತ ಹೋಗ್ರಿ. ಸಂಗತಿ ಅಂದ್ರ ಆ ಶರಣರ ಸಂಗತಿ ಅಂದ್ರ ಆ ವಿಚಾರ ಹಿಂಗಿರ್ತತಿ. ಕಬ್ಬಿಣವು ಪರಿಸಕ್ಕೆ ಹತ್ತಿರದ ಕೂಡಲೇ ಬಂಗಾರವಾಗುವಂತೆ, ಹತ್ತಿದ ಕೂಡಲೇ ಕಬ್ಬಿಣವು ಪರಸಕ್ಕೆ ಹತ್ತಿದ ಕೂಡಲೇ ಬಂಗಾರವಾಗುವಂತೆ, ನೀರಿನ ಹನಿಯು ಸಮುದ್ರದಲ್ಲಿ ಬಿದ್ದ ಕೂಡಲೇ ಬೆರೆತು ಹೋಗುವಂತೆ, ಅಥವಾ ಸಣ್ಣ ಪ್ರವಾಹವು ಗಂಗಾ ನದಿಯಲ್ಲಿ ಕೂಡಿದಾಗಲೇ ಸಂಗಮವಾಗುವಂತೆ, ಅರಿವು ತೀವ್ರ ಮುಮುಕ್ಷತೆ ಹಾಗೂ ದಕ್ಷತೆಯುಳ್ಳ ಶಿಷ್ಯನಿಗೆ ಸತ್ಸಂಗತಿಯಿಂದ ತತ್ಕಾಲವೇ ಮೋಕ್ಷವಾಗುತ್ತದೆ. ಅಂದ್ರ ಇಲ್ಲಿ ಉದಾಹರಣೆ ಕೊಟ್ಟು ಹೇಳ್ತಾರ, ನಮಗೆ ಎಷ್ಟು ದಿನದ ಮುಕ್ತಿ ಆಕತಪ್ಪ, ನಾವೀಗ ಸತ್ಸಂಗದೊಳಗೆ ಬೆರ್ತದವಿ, ಸತ್ಸಂಗದ ವಿಚಾರವನ್ನ ಕೇಳ್ತದವಿ. ಸತ್ಸಂಗ ಅಂದ್ರ ಸತ್ ಅಂದ್ರ ಯಾವಾಗ್ಲೂ ಇರ್ ಇರುವಂತ, ಎಂದೊಂದು ಏನು ಕೇಳಿರದಂತ. ಒಂದೇ ಮಾತನ್ನ ಹೇಳ್ಬೇಕಂದ್ರ ಸತ್ ಅಂದ್ರ ಆ ಆತ್ಮ ಸ್ವರೂಪವೇ ನಾವು. ಆ ಸತ್ಸಂಗ ಅಂದ್ರ ಆತ್ಮದ ಸಂಘವನ್ನ ಮಾಡುತ್ತಾ ಆತ್ಮ ವಿಚಾರವನ್ನು ಕೇಳುತ್ತಾ ಆತ್ಮವೇ ತಾನೆಂದು ಅರಿತಿದೀವಿ ನಾವಂದ್ರ ತತ್ಕ್ಷಣದಾಗ ಮುಕ್ತಿ ಆಗ್ತದ. ಅದೇ ಸತ್ಸಂಗ. ನಾವಿಲ್ಲಿ ಹೊರಗ ಇದು ಕೂಡಿ ಮಾಡಿದ್ದು ಏನೋ ಒಂದ್ ಗಂಟೆ, ಎರಡ್ ಗಂಟೆ, ಅರ್ಧ ಗಂಟೆ, ಒಂದ್ ಗಂಟೆ ಸತ್ಸಂಗವನ್ನು ಹೊರಗ್ ಮಾಡ್ತೇವೆ. ಈ ಹೊರಗ ಮಾಡಿರ್ತಕ್ಕಂಥ ಸತ್ಸಂಗ ಹಗಲಿರುಳು ನಮ್ಮೊಳಗ ಯಾವಾಗ್ಲೂ ಆ ಸತ್ ಸ್ವರೂಪವೇ ನಾನು ಅನ್ನೋದ್ ಸಂಘ ನಮ್ಮೊಳಗ ಯಾವಾಗ್ಲೂ ಉಳಿತಂದ್ರ ಆ ಕ್ಷಣದೊಳಗ ಮುಕ್ತಿ ಅನ್ನೋ ವಿಚಾರವನ್ನು ತಿಳಿಸ್ತಾರೆ. ಅದ್ಹೆಂಗ್ರಿ ಅಂದ್ರ ಇಲ್ಲಿ ಉದಾಹರಣೆಗಳು ಏನ್ ಕೊಡ್ ಕೊಡ್ತಾರಂದ್ರ, ಕಬ್ಬಿಣವು ಪರಿಸಕ್ಕೆ ಹತ್ತಿದ ಕೂಡಲೇ, ಅಂದ್ರ ಪರಸಮಣಿ ಅಂತೇಳಿ ಒಂದು ಲೋಹ ಅದು, ಅದನ್ನ ಕಬ್ಬಿಣಕ್ಕ ಸೋಕಿದ್ರ ಸಾಕು, ಅದಕ್ಕ ಅದನ್ನ ಟಚ್ ಮಾಡ್ಸಿದ್ರ ಸಾಕು, ಕೂಡ್ಸಿದ್ರ ಸಾಕು, ಕಬ್ಬಿಣವು ಕೂಡ ಬಂಗಾರ ಆಗ್ತದೆ ಆ ಕ್ಷಣದಾಗ ಆಕತಿ. ನಾವ್ ಇವಾಗ ಕೂಡ್ಸಿ ಇವಾಗ ಏಕ್ ಮಾಡಿ ಆಮೇಲೆ ಮತ್ತೆ ಯಾವಾಗೋ ಅದು ಕಬ್ಬಿಣ ಬಂಗಾರ ಆಗೋದಿಲ್ಲ, ಆ ಕ್ಷಣದೊಳಗೆ ಅದು ಬಂಗಾರ ಆಗ್ತದೆ. ಆ ನೀರಿನ ನೀವು ಸಮುದ್ರದಲ್ಲಿ ಬಿದ್ದ ಕೂಡಲೇ ಬೆರೆತು ಹೋಗ್ತದೆ. ಆ ನೀರಿನ ಮಳೆ ಹನಿ ಆ ಸಮುದ್ರದೊಳಗ್ ಬೀಳ್ತಂದ್ರ ಬಿದ್ದ ಕ್ಷಣ ಮಾತ್ರದೊಳಗ ಆ ನೀರು ಕೂಡ ಉಪ್ಪಾಗಿ ಆ ಸಮುದ್ರದೊಳಗ ಅದು ಸಮುದ್ರವೇ ಆಗೋಕತ್ತ. ಆ ನೀರು ಆ ಸಮುದ್ರದ ನೀರೇ ಆಗಿ ಹೋಗ್ತದೆ. ಅದರಂತೆ ಈ ಸಣ್ಣ ಪ್ರಹ, ಒಂದ್ ಸಣ್ಣ ನದಿ, ಒಂದು ಸಣ್ಣ ಹಳ್ಳ ಬ್ಯಾರೆಯಾಗಿ ಹರಿತಿರ್ತೈತಿ. ಬ್ಯಾರೆಯಾಗಿ ಹರಿಬೇಕಾದ್ರೆ ಅದು ಗಂಗಾ ನದಿಯನ್ನು ಕೂಡ್ತಂದ್ರ ಆ ನದಿ ಆ ನೀರು ಕೂಡ ಅದು ಗಂಗಾ ನದಿನೇ ಆಗಿ ಹೋಗ್ತದೆ. ಮೊದಲೇನು ಬ್ಯಾರೆಯಾಗಿತ್ತು ಆ ಗಂಗಾ ನದಿಯನ್ನು ಕೂಡಿದ ತಕ್ಷಣ ಅದು ಕೂಡ ಗಂಗಾ ನದಿಯಾಗಿ ಹೋಗ್ತದೆ. ಆ ಸಮುದ್ರದ ಮೇಲೆ ಬಿದ್ದಂತ ಮಳೆ ಹನಿ ನೀರು ಅದು ಕೂಡ ಸಮುದ್ರವಾಗಿ ಹೋಗ್ತದೆ. ಅಂದ್ರ ಆ ಪರಸಮಣಿ ಅಂತ ಅದು ಒಂದು ಲೋಹ, ಅದನ್ನ ಕಬ್ಬಿಣ ಮುಟ್ಟಿಸಿದ ತಕ್ಷಣ ಅದು ಬಂಗಾರವಾಗಿ ಹೋಗ್ತದೆ. ಇವು ಎಲ್ಲವೂ ಹೆಂಗ್ ಆಗಿ ಹೋಗ್ತವೋ ಅದರಂತೆ ತೀವ್ರ ಮುಮುಕ್ಷತೆ. ತೀವ್ರ ಮುಮುಕ್ಷತೆ ಅಂದ್ರ ನಾನು ಆ ಪರಿಪೂರ್ಣ ಪಾರಮಾರ್ಥ ವಿಚಾರವನ್ನು ಕೇಳಲೇಬೇಕು, ನಾನು ಅದನ್ನ ತಿಳಿಲೇಬೇಕು, ಆ ಸ್ವರೂಪವೇ ನಾನು ಆಗ್ಲೇಬೇಕು ಅನ್ನೋ ಕಾತರ ಯಾರಿಗ ಇರ್ತತೋ ಅಂತ ದಕ್ಷತೆಯುಳ್ಳ ಶಿಷ್ಯನಿಗೆ. ಮತ್ತಿಲ್ಲಿ ದಕ್ಷತೆ ಅಂತ ಹೇಳ್ತಾರ. ಹಿಂಗ ಯಾರ್ಯಾರಿಗೋ ಹಿಂಗ ಮಾನಸಿಕ ದುರ್ಬಲರಿಗೆ, ಆಲಸ್ಯ ಉಳ್ಳವರಿಗೆ, ಚಿತ್ತ ಚಂಚಲ ಉಳ್ಳವರಿಗೆ, ಸೋಮಾರಿಗಳಿಗೆ, ಅಂತವ್ರಿಂತವ್ರಿಗೆಲ್ಲ ಆ ದಕ್ಷತೆಯಿಂದ ಯಾರು ಆ ಗುರು ಹೇಳಿದ ಮಾತನ್ನ ಆ ಕ್ಷಣ ಕ್ಷಣದೊಳಗ ನಂಬುತ್ತಾನೋ ಅದೇ ಸತ್ಯ ಅಂತ ತಿಳಿತಾನೋ, ಆ ಗುರುವಾಣಿ ಒಂದೇ ಶ್ರೇಷ್ಠ ಐತಿ. ಆ ಗುರುವೇ ಸಕಲ, ಗುರುವೇ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲದ ಆ ಸ್ವರೂಪನೇ ಆತದನ. ಆತನ ಮಾತಿನ ಮೇಲೆ ಅಷ್ಟು ನಂಬಿಕೆ ಇಟ್ನಂದ್ರ ಅವನ ಕೇಳಿದ ತತ್ಕಾಲವೇ ಆ ಸಮಯದಲ್ಲೇ ಅವನು ಮುಕ್ತನಾಗ್ತಾನ, ಅವನಿಗೆ ಮೋಕ್ಷ ಆಗ್ತದೆ. ಮತ್ತೆಷ್ಟು ದಿನ, ಗಂಟಿ, ತಿಂಗಳ, ವರ್ಷಗಳೇನು ಹೇಳಿಲ್ಲ ಅವರು.
ಇವು ಹೆಂಗ ಆ ಕ್ಷಣದೊಳಗ ಅವು ಹೆಂಗ ಆಗ್ತವೋ ಇದು ಕೂಡ ಆ ಕ್ಷಣದೊಳಗ ಆಗ್ತದ. ಈ ಬಾಯಾರಿಕೆ ನಮಗೆ ಆಗೇತಿ ಅಂದ್ರ ನೀರ್ ಕುಡದ ಆ ಕ್ಷಣವೇ ನಮ್ ದಾಹ ತೀರು ಹೋಗ್ತದೋ, ಹಂಗ ಗುರುವಿನ ಆ ಜ್ಞಾನಾಮೃತದ ನುಡಿಯನ್ನ ನಾವು ಕೇಳಿ ನಮ್ಮ ಅಂತರಂಗದೊಳಗ ವಿಚಾರ ಮಾಡಿದ್ರೆ ಸಾಕು, ಹೌದು ಅಂತ ನಂಬಿದ್ರೆ ಸಾಕು, ಆ ಕ್ಷಣದೊಳಗ ಮೋಕ್ಷ ಆಗ್ತದೆ. ಅದೇನ್ ಬಹಳ ದಿನ ಹಿಡಿಯಲ್ಲ. ಮತ್ತೆ ಉಳಿದವರಿಗೆ ಮಾತ್ರ ಅಂದ್ರ ಇಲ್ಲಿ ಯಾರಿಗೆ ಅಂತ ಹೇಳಿದ್ರೆ ಇದು ತಕ್ಷಣದಾಗ ತತ್ಕಾಲದೊಳಗ ಮುಕ್ತಿ ಆಗೋದು ಅರಿವು, ಅರಿವು ತೀವ್ರ ಮುಮುಕ್ಷತ್ವ. ಅರಿವು ಅಂದ್ರ ಗುರುವಾಣಿಯನ್ನ ಹೇಳಿದ್ದನ್ನ ಕೇಳಿ ಆ ಮಾತನ್ನ ಅರಗಿಸ್ಕೊಳುವಂತ ಶಕ್ತಿ ಉಳ್ಳಂತವರಿಗೆ ಅದನ್ನು ತಿಳಿಯುವಂತ ಶಕ್ತಿನೂ ಇರ್ಬೇಕು, ತೀವ್ರ ಮುಮುಕ್ಷತ್ವನೂ ಇರ್ಬೇಕು, ಮತ್ತ ದಕ್ಷತೆ ಇರ್ಬೇಕು. ನೀನೇ ಪರಬ್ರಹ್ಮದಿ ಅಂತಂತ ಹೇಳಿದ್ರಂದ್ರ ಹೌದು ನಾನು ಪರಬ್ರಹ್ಮ ಅದನಿ, ನಿನ್ನ ಬಿಟ್ಟು ದೇವರ ಇಲ್ಲ ಅಂದ್ರ ಹೌದು ನನ್ನ ಬಿಟ್ಟು ದೇವರ ಇಲ್ಲ, ಇಲ್ಲ ನೀನ್ ಈಗ್ಲೇ ಮುಕ್ತ ಸ್ವರೂಪನದಿ ಅಂದ್ರ ಹೌದು ನಮ್ ಗುರು ಹೇಳಿದರ ಈಗ್ಲೇ ನಾನ್ ಮುಕ್ತ ಸ್ವರೂಪ, ನಿನಗಿಂತ ಅಧಿಕವಾದದ್ದು ಈ ಬ್ರಹ್ಮಾಂಡದೊಳಗೆ ಯಾವುದಿಲ್ಲ, ಹೌದು ಗುರು ಹೇಳಿದಂತ ನನಗಿಂತ ಅಧಿಕವಾದದ್ದು ಬ್ರಹ್ಮಾಂಡದೊಳಗೆ ಯಾವುದೂ ಇಲ್ಲ, ನೀನು ಹುಟ್ಟೋನಲ್ಲ ಸಾವನಲ್ಲ, ಹುಟ್ಟು ಸಾವು ಅನ್ನೋದು ನಿನಗಿಲ್ಲ, ಬಂದ ಮೋಕ್ಷಗಳ ನಿನಗಿಲ್ಲ ಅಂತ ಗುರು ಹೇಳಿದ್ರಂದ್ರ ಹೌದು ನನಗೆ ಯಾವುದೂ ಇಲ್ಲ ಅಂತ ಹಂಗ ದಕ್ಷತೆ ಬೇಕು, ಅದನ್ನ ನಂಬುವಂತ ಚೈತನ್ಯ ಇರ್ಬೇಕು. ಅಂತವ್ರಿಗೆ ಕೇಳಿದ ಕ್ಷಣನೇ ಮುಕ್ತಿ, ಮತ್ತೆ ಯಾವಾಗೋ ಏನೋ ಅಂತ ಉದ್ರಿ ಮಾತಿಲ್ಲ. ಆದ್ರೆ ಉಳಿದವರಿಗೆ ಮಾತ್ರ ಈ ಗೂಢವು ಕೈಗೆ ಹತ್ತಲಾರದು. ಉಳಿದವ್ರು ಯಾರಂದ್ರ ಆ ಅರಿವು ಇಲ್ದ ಇರ್ತಕ್ಕಂಥವ್ರು, ಆ ತೀವ್ರ ಮುಮುಕ್ಷತೆ ಇಲ್ದೆ ಇರ್ತಕ್ಕಂಥವ್ರು, ಆ ದಕ್ಷತೆ, ಆ ಪಾರಮಾರ್ಥ ಪ್ರಬಲ ಶ್ರುತಿ ವಾಕ್ಯಗಳು ಅಂತಾರ, ಆ ಗಟ್ಟಿ ನುಡಿಗಳು ಅಂತಾರ, ಆ ನುಡಿಗಳನ್ನ ನಂಬುವಂತ ಶಕ್ತಿ ಇದ್ದವ್ರಿಗೆ, ಮತ್ತೆ ಅವ್ನ ನಂಬಿಕೆ ಇಲ್ದವ್ರಿಗೆ ಇವು ಕೈಗೂಡೋದಿಲ್ಲ ಈ ಗೂಢ ವಿಷಯ. ಇಲ್ಲಿ ಶಿಷ್ಯ ಪ್ರಜ್ಞೆಯೇ ಅತ್ಯಂತ ಮಹತ್ವದ ಸಂಗತಿ ಐತಿ. ಇಲ್ಲಿ ನಿಜವಾದ ಮಹತ್ವದ ಯಾವ್ದು ಅಂತಂದ್ರೆ ಶಿಷ್ಯನ ಪ್ರಜ್ಞೆ. ಆ ಗುರು ಹೇಳ್ತಾರ, ನಾವೆಲ್ಲರೂ ಕೇಳಿರ್ತೇವೆ, ಆದ್ರ ಕೇಳಿದ್ದನ್ನ ಅರಗಿಸ್ಕೊಳಂತ ತಾಕತ್ತು ಬೇಕಾಗ್ತದ. ಅಂತ ಅರಗಿಸ್ಕೊಳ ತಾಕತ್ತೆ ಮುಖ್ಯ ಆಗ್ತದ ವಿನ ಗುರು ಹೇಳಿ ಹೇಳಿರ್ತಾರ, ಆದ್ರೆ ಹೇಳಿದ್ದ ಅರಗಿಸ್ಕೊಂತ ನಂಬುವಂತದೈತಲ್ಲ, ಆ ಶಿಷ್ಯನ ಪ್ರಜ್ಞೆಯೇ ಅತ್ಯಂತ ಮಹತ್ವದ ಸಂಗತಿ ಇದ್ದದ್ದು. ಅನನ್ಯನಾದ ಪ್ರಜ್ಞಾವಂತನಿಗೆ ಸ್ವಲ್ಪ ವೇಳೆ ಹಿಡಿಯುವುದು, ಕೂಡಲೇ ಮುಕ್ತಿಯಾಗುವುದು. ಅನನ್ಯವಾದ ಅಂದ್ರೆ ಅಗಾಧವಾದಂತ ತೀವ್ರ ಆಸಕ್ತಿಯುಳ್ಳಂತ ಪ್ರಜ್ಞಾವಂತನಿಗೆ ಅಂತವನಿಗೆ ಕೂಡಲೇ ಮುಕ್ತಿ ಆಗ್ತತೆ. ಏನ್ ಬಹಳ ದಿನ ದಿನ ಪಕ್ಷ ಮಾಸ ವರ್ಷಗಳು ಏನ್ ಕಾಲ ಕಳೆಯೋದೇನ್ ಬೇಕಾಗಿಲ್ಲ. ಅವನ್ ಗುರುವಾಣಿಯನ್ನು ಕೇಳಿದಾಗಲೇ ಅವನಿಗೆ ಆಗ್ತದ. ಇನ್ನು ಹೆಚ್ಚಿಗೆ ಏನು, ಪ್ರಜ್ಞಾವಂತ ಅನನ್ಯನಾದವನಿಗೆ ಒಂದು ಕ್ಷಣದ ಅವಕಾಶವೂ ಬೇಕಾಗಿಲ್ಲ. ಅವನಿಗೆ ಒಂದು ಕ್ಷಣದ ಅವಕಾಶ ಬೇಕಾಗಿಲ್ಲ. ತಡೆಯಪ್ಪ ನೋಡ್ತಾನೆ ವಿಚಾರ ಮಾಡ್ತಾನೆ ಅನ್ನೋದೇನ್ ಬೇಕಾಗಿಲ್ಲ. ಆ ನಂಬಿಕೆ ಇತ್ತಂದ್ರ ಅವನಿಗೆ ಒಂದು ಕ್ಷಣವೂ ಕೂಡ ಬೇಕಾಗೋದಿಲ್ಲ. ಇನ್ನ ಅನನ್ಯ ಭಾವವಿಲ್ಲದಿದ್ದರೆ ಮಾತ್ರ ಬರೀ ಪ್ರಜ್ಞೆಯು ಕೆಲಸಕ್ಕೆ ಬಾರದು. ಅವನಿಗೆ ಅನನ್ಯ ಭಾವ, ಆ ಭಾವ ಶುದ್ಧ ಇದ್ದಾಗ ಮಾತ್ರ ಅದು ಪರಿಪೂರ್ಣ ಆಗ್ತದ. ಆ ಭಾವ ಶುದ್ಧ ಇಲ್ದರ್ಗೆ ಅದು ಏನು ಪ್ರಜ್ಞೆ ಹೇಳಿದ್ರು ಏನ್ ಹೇಳಿದ್ರು ಅದು ಕೆಲಸಕ್ಕೆ ಬರೋದೇ ಇಲ್ಲ. ಯಾಕಂದ್ರ ಅಲ್ಲಿ ಶುದ್ಧ ಆಗಿಲ್ಲ. ಇಲ್ಲಿ ಸ್ವಾತಿ ಮಳಿಗೆ ಕಪ್ಪೆ ಚಿಪ್ಪಿನೊಳಗ ಮುಪ್ಪಾತು ಮುತ್ತಾತು ಅಂತ ಹೇಳ್ತಾರ, ಅದು ಹೊರಗಿಂದ ಅಲ್ಲೇ ಆತು. ಇಲ್ಲಿ ನಮ್ಮೊಳಗ ಮುತ್ತಾಗದೇನಂದ್ರ ಯಾರು ಆ ಗುರುವಿನ ವಾಣಿಯನ್ನು ಕೇಳೋದಕ್ಕ ಮನದೆರೆದು ಹೃದಯವ ತೆರೆದು ಆ ಮಾತ್ ಕೇಳ್ಬೇಕು, ಆ ಗುರು ಹೇಳಿದ್ದು ಸತ್ಯ ಐತಿ ಅಂತ. ಅಲ್ಲಿ ಕಪ್ಪಿ ಚಿಪ್ಪು ಬಾಯಿ ತೆರ್ಕೊಂಡಿತ್ತು, ಸ್ವಾತಿ ಮಳಿ ಹನಿ ನೀರ್ ಅದ್ರೊಳಗ್ ಬಿತ್ತು, ಅದಂಗ ಮುಚ್ಚಿಗೆದ್ ಮುತ್ತಾತು ಅಂತ ಕೇಳ್ತವಿ. ಮತ್ತೆ ಇಲ್ಲಿ ನಮ್ಮೊಳಗ ಅದ್ರ ಲಕ್ಷ್ಯಾರ್ಥದಿಂದ ವಿಚಾರಿಸಿ ನೋಡಿದಾಗ ಆ ಪಾರಮಾರ್ಥ ವಿಚಾರಕ್ಕಾಗಿ ಆ ಗುರುವಾಣಿಗಾಗಿ ಯಾರ ಹೃದಯ ಮನದೆರೆದಿರ್ತತೋ ಬಾಯಿ ತೆರೆದಿರ್ತತೋ ಅಂತ ನುಡಿಯನ್ನ ಆ ತತ್ವಮಸಿ ಅಂತ ಪ್ರಬಲ ಶ್ರುತಿ ವಾಕ್ಯಗಳನ್ನ ಕೇಳಿದಾಗ ಅವನ ಆ ನುಡಿಯನ್ನ ತನ್ನ ಹೃದಯದೊಳಗೆ ಯಾರು ಇಟ್ಕೊಂಡಿರ್ತಾನಲ್ಲ ಅಂತವನ ಆ ಕ್ಷಣದೊಳಗ ಮುಕ್ತಿ. ಅದು ಏನು ಮತ್ ಬಹಳ ದಿನ ಏನಿಲ್ಲ. ಆದ್ರೆ ಅದರ ಅರ್ಥ ತಿಳಿಯದ ಮತ್ ಆ ಒಟ್ಟಿನಲ್ಲಿ ಪ್ರಜ್ಞೆ ಇಲ್ಲದೆ ಅರ್ಥ ತಿಳಿಯದು. ಪ್ರಜ್ಞೆ ಇದ್ರ ಅದ ಅರ್ಥ ತಿಳಿತೈತಿ, ಪ್ರಜ್ಞೆ ಇಲ್ಲ ಅಂದ್ರ ಅದರ ಅರ್ಥ ಅದು ತಿಳಿಯೋದೇ ಇಲ್ಲ, ಅದು ತಿಳಿವಿಗ್ ಬರೋದು ಇಲ್ಲ. ಮತ್ತು ವಿಶ್ವಾಸದ ಹೊರತು ವಸ್ತುವು ಅನುಭವಕ್ಕೆ ಬರಲಾರದು. ಗುರುವಿನ ಮಾತಿನ ಮೇಲೆ ನಮಗೆ ವಿಶ್ವಾಸ ಇಲ್ಲ ಅಂದ್ರ ಯಾವ ಕಾರಣಕ್ಕೂ ನಮಗೆ ಅನುಭವಕ್ಕೆ ಬರೋದಿಲ್ಲ. ಆ ಗುರುವಿನ ವಿಶ್ವಾಸ ಇದ್ದಾಗ ಮಾತ್ರ ನಮಗದು ಅನುಭವಕ್ಕೆ ಬರ್ತದೆ. ಅವೆರಡು ಇದ್ದರೆ ಮಾತ್ರ ದೇಹಾಭಿಮಾನ ನಷ್ಟವಾಗಿ ನಿರಾಸ ನಿರಾಯಾಸದಿಂದ ಆತ್ಮ ಪ್ರಾಪ್ತಿ ಆಗ್ತದ. ಅಂದ್ರ ಅಂತ ಗುರುವಿನ ಶ್ರೇಷ್ಠ ನುಡಿ, ಆ ಪ್ರಜ್ಞಾವಂತ ಶಿಷ್ಯ, ಅವೆರಡು ಏಕತ್ವ ಆದವು ಅಂದ್ರ ಆ ಅದು ಏನ್ ನಾವು ಮುಕ್ತಿ ಆತ್ಮಜ್ಞಾನ ಅಂತವಲ್ಲ, ಇದು ಆಯಾಸ ಇಲ್ದಂಗ, ದಣಿವಿಲ್ದಂಗ, ಬಂಧನ ಇಲ್ದಂಗ ನಮಗೆ ಆತ್ಮಜ್ಞಾನ ಪ್ರಾಪ್ತಿ ಆಗ್ತದ. ನಮಗೆ ಆ ಪ್ರಜ್ಞೆ ಇಲ್ಲ ಅಂತ ಶ್ರೇಷ್ಠ ಗುರುವಿನ ವಾಣಿ ನಮಗೆ ಸಿಗ್ಲಿಲ್ಲ ಅಂದ್ರ ಅದು ಆಗೋದಿಲ್ಲ. ಅದಕ್ ಸರ್ವಜ್ಞಪ್ಪರದೊಂದು ವಚನ ಹೇಳ್ತಾರ, ಅಂಗನೆಯರೊಲೆಯುವುದು ಬಂಗಾರ ದೊರೆಯುವುದು ಸಂಗ್ರಾಮದೋಳು ಜಯ ದೊರಕುವುದು ಮುಕ್ಕಣ್ಣನೊಲಿಮೆಯಿಂದ ಸರ್ವಜ್ಞ ಅಂತ ಹೇಳ್ತಾರ. ಅಂಗನೆಯರೊಲೆಯುವುದಂದ್ರ ನಮ್ ಮನಸ್ಸು ಒಲಿಬೇಕು, ಆ ಪಾರಮಾರ್ಥ ವಿಚಾರವನ್ನ ಕೇಳಕ್ಕಾಗ್ಲಿ ಅದು ಯಾವಾಗ್ಲೂ ತಯಾರಿರ್ಬೇಕು. ಹಂಗಾದ್ರ ಬಂಗಾರ ದೊರೆತೈತಿ. ಬಂಗಾರ ಅಂದ್ರ ನೀನು ಬ್ರಹ್ಮ ಸ್ವರೂಪನೇ ಇದ್ದಿ ಎಂಬ ಪಾರಮಾರ್ಥದ ನುಡಿ ದೊರೆತೈತಿ. ಆ ನುಡಿ ದೊರೆತಂದ್ರ ನೀನು ಮುಕ್ತನೇ ಆದಂಗ, ಆ ಮುಕ್ಕಣ್ಣನೇ ನೀನ್ ಆದಂಗ, ಆ ಪರಮಾತ್ಮ ಸ್ವರೂಪನೇ ನೀನ್ ಆದಂಗ ಅಂತ ಹೇಳ್ತೈತಿ. ಆದ್ರಿಂದ ಮುಕ್ತಿ ನಿರಾಯಾಸವಾಗಿ, ಯಾವುದೇ ಆಯಾಸ ಇಲ್ದಂಗೆ, ಏನೊಂದೇನು ಇಲ್ದಂಗ ನಮಗೆ ಆ ನುಡಿಯನ್ನು ಕೇಳಿದಾಗ್ಲೇ ನಮಗೆ ಮುಕ್ತಿ ಆಗ್ತದ. ಇಲ್ಲಿ ಸಮುದ್ರದಾಗ ನೀರು ಬಿದ್ದದ್ದು ಹೆಂಗ್ ಕ್ಷಣ ಮಾತ್ರದೊಳಗ ಉಪ್ಪಾತೋ, ಗಂಗಾ ನದಿಯಾಗ ಸೇರ್ಕೊಂಡಿರೋ ಹಳ್ಳ ಹೋಗಿ ಕ್ಷಣ ಮಾತ್ರದೊಳಗೆ ಸೇರಿದ ಕ್ಷಣ ಅದು ಗಂಗಾ ನದಿ ಹೆಂಗಾತೋ, ಹಂಗ ಪರಸಮಣಿ ಸೋಂಕಿದ ಕಬ್ಬಿಣವು ಕೂಡ ಬಂಗಾರ ಹೆಂಗ ಆಗ್ತೋ ಹಂಗೆಲ್ಲರೂ ನಿರಾಯಸವಾಗಿ ಮುಕ್ತರಾಗ್ತಾರ ಅನ್ನೋ ವಿಷಯವನ್ನ ಇಲ್ಲಿ ತಿಳಿಸ್ತತ್ರಪ್ಪಾಜಿ. ಎಲ್ಲರಿಗೂ ಶರಣು ಶರಣಾರ್ಥಿರಿಪ. ಇನ್ನು ಉಳಿದ ಭಾಗವನ್ನ ಮತ್ತೆ ನಾಳೆ ನೋಡೋಣ್ರಿ. ಎಲ್ಲರಿಗೂ ಶರಣು ಶರಣಾರ್ಥಿ.